ನಮಸ್ಕಾರ ವೀಕ್ಷಕರೇ, news ಅಟ್ ಫೈವ್ ಪಿ ಎಂಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಇವತ್ತು ಇಡೀ ದಿನ ಡೆವಲಪ್ಮೆಂಟ್ಸ್ ಅಪ್ಡೇಟ್ಸ್ ಈ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ನಮ್ಮ ಪ್ರತಿನಿಧಿಗಳು ವಿಶ್ಲೇಷಣೆ ಮಾಡ್ತಾ ಹೋಗ್ತಾರೆ. ಆ ಕುರಿತ ಒಂದೊಂದೇ ಸ್ಟೋರಿಯನ್ನ ಪ್ರಮುಖವಾಗಿ ಗಮನಿಸ್ತಾ ಹೋಗೋಣ. ಮೊದಲನೇದಾಗಿ ಚಾಮರಾಜನಗರದ ಸ್ಟೋರಿ. ಚಾಮರಾಜನಗರದಲ್ಲಿ ರೈತರ ವಿರುದ್ಧ ದೆಹಲಿಯಲ್ಲಿ ಆಗ್ತಾ ಇರುವಂತಹ ದೌರ್ಜನ್ಯವನ್ನ ಖಂಡಿಸಿ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ಅಮಿತ್ ಶಾ ಶವಯಾತ್ರೆಯನ್ನು ಕೂಡ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮತ್ತೊಂದು ಕಡೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಬೀದಿಗಿಳಿದು ಪ್ರತಿಭಟನೆಯನ್ನ ಹೋರಾಟವನ್ನ ಮಾಡಿದ್ರು. ಈ ಎಲ್ಲ ವಿಚಾರಕ್ಕೂ ಕೂಡ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸುರೇಂದ್ರ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ. Over to Surendra.
ಇಂದು ಚಾಮರಾಜನಗರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ರೈತರು ಹೋರಾಟ ಮಾಡುವ ಮೂಲಕ, ಪ್ರತಿಭಟನೆ ನಡೆಸುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ದೆಹಲಿಯಲ್ಲಿ ದೆಹಲಿ ಚಲೋ ನಡೆಸ್ತಿರ್ತಕ್ಕಂಥ ರೈತರ ವಿರುದ್ಧ ಕೇಂದ್ರ ಸರ್ಕಾರ ಹತ್ತಿಕ್ಕುವ ಕೆಲಸವನ್ನ ಮಾಡ್ತಾ ಇದೆ, ರೈತರ ವಿರುದ್ಧ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ ಅಂತ ಆರೋಪಿಸಿ ಇಂದು ಕಬ್ಬು ಬೆಳೆಗಾರರು ಗೃಹ ಸಚಿವ ಅಮಿತ್ ಶಾ ಅವರ ಒಂದು ಅಣಕು ಶವಯಾತ್ರೆ ನಡೆಸುವ ಮೂಲಕ ಆಕ್ರೋಶವನ್ನು ಹೊರಹಾಕಿದ್ರು. ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವಂಥ ಭುವನೇಶ್ವರಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸ್ತಕ್ಕಂಥ ವೇಳೆ ಆ ಅಣಕು ಶವವನ್ನು ಪೊಲೀಸರು ವಶಕ್ಕೆ ಪಡೆದಿದ್ದರಿಂದ ರೊಚ್ಚಿಗೆದ್ದಂತಹ ರೈತ ಹೋರಾಟಗಾರರು ಅರೆಬೆತ್ತಲೆಯಾಗಿ ಜಿಲ್ಲಾಡಳಿತ ಭವನ ತನಕ ಪ್ರತಿಭಟನಾ ಮೆರವಣಿಗೆ ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ರು. ಕೂಡಲೇ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಹಾಗೂ ಎಂ ಎಸ್ ಪಿ ದರ ನಿಗದಿ ಮಾಡಬೇಕು, ಸ್ವಾಮಿನಾಥನ್ ವರದಿ ಆಯೋಗ ಏನು ಕೊಟ್ಟಿತ್ತೋ ವರದಿ ಜಾರಿಯಾಗಬೇಕು, ಜೊತೆಗೆ ರೈತರಿಗೆ ಪಿಂಚಣಿಯನ್ನ ಕೊಡಬೇಕು, ಮತ್ತೆ ರೈತರ ವಿರುದ್ಧ ದೌರ್ಜನ್ಯವನ್ನು ಕೂಡಲೇ ನಿಲ್ಲಿಸಬೇಕು ಅಂತ ರಾಷ್ಟ್ರಪತಿಗಳಿಗೆ ಚಾಮರಾಜನಗರ ತಹಶೀಲ್ದಾರ್ ಮೂಲಕ ಒಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಇದಾದ ನಂತರ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಚಾಮರಾಜನಗರದ ಚಾಮರಾಜೇಶ್ವರ ದೇವಾಲಯ ಮುಂಭಾಗದಲ್ಲಿ ಕೆಲ ಹೊತ್ತು ಧರಣಿ ನಡೆಸಿದಂತಹ ಬಿಜೆಪಿ ಶಾಸ ಮಾಜಿ ಶಾಸಕ N Mahesh, C S Niranjan Kumar ಹಾಗೂ ಬಾಲರಾಜು ಅವರು ಅಲ್ಲಿಂದ ಭುವನೇಶ್ವರಿ ವೃತ್ತ ತನಕ ಮಾ ಪ್ರತಿಭಟನಾ ಮೆರವಣಿಗೆ ನಡೆಸಿ ಭುವನೇಶ್ವರಿ ವೃತ್ತದಲ್ಲಿ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಮಾನವ ಸರಪಳಿಯನ್ನು ನಿರ್ಮಿಸಿ ಸಿದ್ದರಾಮಯ್ಯ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಅವರ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ್ರು. ರಾಜ್ಯ ಸರ್ಕಾರ S C P T S P ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಗ್ಯಾರಂಟಿ ಜಾರಿಗಾಗಿ ದಲಿತರಿಗೆ ಮೀಸಲಿಟ್ಟ ಹಣವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಇದೊಂದು ಎಡವಟ್ಟು ಸರ್ಕಾರ ಅಂತ ಅವರು ಕಿಡಿಕಾರದ್ರು. ಇನ್ನು ರಸ್ತೆ ತಡೆದಿದ್ದರಿಂದ ಕೆಲಕಾಲ ವಾಹನ ಸಂಚಾರ ಅಸ್ತವ್ಯಸ್ತವಾಗಿತ್ತು. Surendra, Zee Kannada news, Chamarajanagar.
ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಎಲ್ಲೆಡೆಯಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸಿತು. ಅದೇ ರೀತಿಯಾಗಿ ಧಾರವಾಡದಲ್ಲೂ ಕೂಡ ಬಿಜೆಪಿ ಕಾರ್ಯಕರ್ತರು, ಜಿಲ್ಲಾ ಘಟಕದ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ರು, ಘೋಷಣೆಯನ್ನ ಕೂಗಿ ಧಿಕ್ಕಾರ ಕೂಗಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. Over to Vithal.
ಇಟ್ಟಿರ್ತಕ್ಕಂಥ ಹಣವನ್ನ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದೆ ಅಂತ ಆರೋಪಿಸಿ ಇದೀಗ ಧಾರವಾಡದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿರುವಂತದ್ದು. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾವಣೆಗೊಂಡಿರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರು ಕೂಡ ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಏನು ರಾಜ್ಯ ಸರ್ಕಾರ ಚುನಾವಣಾ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ಏನು ಜಾರಿಗೆಗೊಳಿಸಿತ್ತು, ಆ ಗ್ಯಾರಂಟಿಗಳಿಗೆ ಹಣ ಹೂಡಿಕೆ ಮಾಡಲಿಕ್ಕಾಗಿ ಇದೀಗ ಬೇರೆ ಬೇರೆ ಮೀಸಲಿಟ್ಟಂತ ಹಣವನ್ನ ಬಳಕೆ ಮಾಡಿ ಇದೀಗ ರಾಜ್ಯ ಸರ್ಕಾರ ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡು ಗ್ಯಾರಂಟಿಗಳಿಗೆ ಹಣವನ್ನ ವಿನಿಯೋಗ ಮಾಡ್ತಿದೆ ಅಂತ ರಾಜ ಆರೋಪಿಸುವಂತ ಬಿಜೆಪಿ ಕಾರ್ಯಕರ್ತರು ಕೂಡ ಈ ಕೂಡಲೇ ಎಸ್ ಎಸ್ ಟಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಕೂಡ ಇದೀಗ ತೆಗೆದು ಹಾಕಿ ಅವರಿಗೆ ಸಮುದಾಯಕ್ಕೆ ಮೀಸಲಿಡಬೇಕು ಅನ್ನುವಂತ ಒಂದು ಆಗ್ರಹವನ್ನ ಮಾಡಿರುವಂತದ್ದು. ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ವಿವಿಧ ಮೋರ್ಚಾಗಳ ಕಾರ್ಯಕರ್ತರು ಜಮಾವಣೆಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಈಗ ಆಗ್ರಹ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ರಾಜ್ಯ ಸರ್ಕಾರ ಏನು ಗ್ಯಾರಂಟಿಗಳಿಗೆ ವಿವಿಧ ಸಮುದಾಯಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಬಳಸಿಕೊಂಡು ಈ ರೀತಿ ಮಾಡುತ್ತಿದೆ ಅಂತ ಒಂದು ಆರೋಪವನ್ನ ಮಾಡಿರುವಂತಹ ಬಿಜೆಪಿ ಕಾರ್ಯಕರ್ತರು ಕೂಡ ಆ ರೀತಿ ಮಾಡಬಾರದು ಅನ್ನುವಂತ ಒಂದು ಆಗ್ರಹವನ್ನ ಇದೀಗ ಮಾಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಈ ರೀತಿ ಆದಂತಹ ಸಂದರ್ಭದಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ನಾವು ಮತ್ತೆ ಬೀದಿಗಿಳಿದು ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನುವಂತ ಒಂದು ಆಗ್ರಹವನ್ನ ಇದೀಗ ಬಿಜೆಪಿ ಕಾರ್ಯಕರ್ತರು ಮಾಡಿರುವಂತದ್ದು. ಧಾರವಾಡದಿಂದ ವಿಠಲ್ ಕಡ್ಡಿಗುಡ್ಡ, Zee Kannada News.
ಮೆಜೆಸ್ಟಿಕ್ನಿಂದ ವೈಟ್ ಫೀಲ್ಡ್ವರೆಗೂ ಪ್ರಯಾಣ ಮಾಡೋ ಮೆಟ್ರೋ ಪ್ರಯಾಣಿಕರಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪೀಕ್ ಅವರಲ್ಲಿ ಆಗ್ತಾ ಇರೋ ಗೊಂದಲ ಮತ್ತು ರಶ್ ಅನ್ನ ತಪ್ಪಿಸೋದಕ್ಕೆ B M R C L ಇದೀಗ ಹೊಸ ಪ್ಲಾನ್ ಅನ್ನ ಕಂಡು ಹಿಡಿದಿದೆ. ಪ್ರತಿ ಮೂರು ನಿಮಿಷಕ್ಕೊಮ್ಮೆ ಒಂದು ಮೆಟ್ರೋ ಸಂಚಾರ ಇರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. Over to Manjunath.
ರಾಜಧಾನಿ ಬೆಂಗಳೂರಿನಲ್ಲಿ ಒಂದೊಳ್ಳೆ ಸಾರಿಗೆ ಸೇವೆ ಅಂತ ಹೆಸರು ಗಳಿಸಿಕೊಂಡಿರುವಂತಹ ನಮ್ಮ ಮೆಟ್ರೋಗೆ ಇತ್ತೀಚಿನ ದಿನಗಳಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪ್ರಯಾಣಿಕರಿಂದ ಒಂದು ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಪ್ರಯಾಣಿಕರ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇರುವಂತದ್ದು. ಈ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಎರಡೂ ಲೈನ್ಗಳಲ್ಲಿ ಪರ್ಪಲ್ ಲೈನು ಜೊತೆಗೆ ಗ್ರೀನ್ ಲೈನ್ ನಲ್ಲಿ ಬರೋಬ್ಬರಿ ಆರರಿಂದ ಎಂಟು ಲಕ್ಷ ಪ್ರಯಾಣಿಕರು ಪ್ರತಿನಿತ್ಯವೂ ಕೂಡ ಸಂಚಾರ ಮಾಡ್ತಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ B M R C L ಕೂಡ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರಯಾಣಿಕರ ಸಂಚಾರ ಆಗ್ತಿರುವಂತಹ ಕಾರಣದಿಂದಾಗಿ ಪ್ರತಿನಿತ್ಯದ ಒಂದು ಲೆಕ್ಕಾಚಾರದಲ್ಲಿ ಜೊತೆಗೆ ಪ್ರತಿ ತಿಂಗಳ ಒಂದು ಆಯವ್ಯಯ ಲೆಕ್ಕಾಚಾರದಲ್ಲಿ ಕೋಟ್ಯಾಂತರ ರೂಪಾಯಿ ವಹಿವಾಟು B M R C L ಕೂಡ ಬರ್ತಾ ಇದೆ ಹೆಚ್ಚುವರಿಯಾಗಿ ಎನ್ನುವಂತ ನಿಟ್ಟಿನಲ್ಲಿ ಕೂಡ ಮಾಹಿತಿಯನ್ನ B M R C L ಹಂಚಿಕೊಂಡಿದೆ. ಈ ಒಂದು ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಈ ಪರ್ಪಲ್ ಲೈನ್ ನಲ್ಲಿ ಕೇರ್ ಪುರಂ ಭಾಗದಿಂದ ಆಚೆಗೆ ವೈಟ್ ಫೀಲ್ಡ್ ಮಾರ್ಗವಾಗಿ ಸಂಚಾರ ಮಾಡುವಂತ ಒಂದು I T B T ಕ್ಷೇತ್ರದ ಒಂದು ಪ್ರಯಾಣಿಕರೇ ಅತಿ ಹೆಚ್ಚಾಗಿ ಸಂಚಾರ ಮಾಡ್ತಾರೆ. ಈ ಒಂದು ಪ್ರಯಾಣಿಕರಿಗೆ ಬೆಳಗಿನ ಅವಧಿಯಲ್ಲಿ ಅಂದ್ರೆ ಒಂದು ಪೀಕ್ ಅವರ್ ನಲ್ಲಿ ಮೆಟ್ರೋ ರೈಲು ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ದೂರುಗಳ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ I T B T ಕ್ಷೇತ್ರ ಬೆಂಗಳೂರಿನಲ್ಲಿ ಅತಿ ಹೆಚ್ಚಾಗಿರುವಂತದ್ದು ವೈಟ್ ಫೀಲ್ಡ್ ಕಾಡುಗೋಡಿ ಭಾಗದಲ್ಲೇ ಇದೆ ಇದೆ. ಈ ಒಂದು ಕಾರಣದಿಂದಾಗಿ ಪ್ರಯಾಣಿಕರ ಸಂಖ್ಯೆ ನಿತ್ಯವೂ ಕೂಡ ಹೆಚ್ಚಾಗ್ತಾ ಇರುತ್ತೆ. ಬೆಳಗ್ಗೆ ಎಂಟರಿಂದ ಹತ್ತುವರೆ ಹನ್ನೊಂದು ಗಂಟೆವರೆಗೂ ಕೂಡ ಪೀಕ್ ಅವರ್ ಪೀಕ್ ಅವರ್ ಇರುವಂತಹ ಸಂದರ್ಭದಲ್ಲಿ ಪ್ರತಿ ಎಂಟು ನಿಮಿಷಕ್ಕೆ ಒಂಬತ್ತು ನಿಮಿಷಕ್ಕೊಂದು ಮೆಟ್ರೋ ರೈಲು ಸಿಗ್ತಾ ಇರುವಂತಹ ಕಾರಣ ಇಟ್ಟುಕೊಂಡು ನಮಗೆ ಸರಿಯಾದ ಸಮಯಕ್ಕೆ ಮೆಟ್ರೋ ಸಿಗ್ತಾ ಇಲ್ಲ, ಸರಿಯಾದ ಸಮಯಗಳಿಗೆ ಆಫೀಸ್ಗೆ ಹೋಗೋಕ್ಕಾಗ್ತಾ ಇಲ್ಲ ಎನ್ನುವಂತ ದೂರುಗಳು B M R C ಕೂಡ ಪ್ರತಿನಿತ್ಯ ದಾಖಲಾಗ್ತಾ ಇದೆ. ಇದೇ ಒಂದು ಒಂದು ದೂರನ್ನ ಒಂದು ಇಟ್ಕೊಂಡು B M R C L ಎನ್ನುವಂಥದ್ದು ಏನಿದೆಯೋ B M R C L ಕೂಡ ಸಭೆಯನ್ನ ನಿರ್ಣಯ ಮಾಡಿ ಸಭೆಯಲ್ಲಿ ತೀರ್ಮಾನ ಕೈಗೊಂಡಿರುವಂಥದ್ದು. ಈಗ ಪ್ರತಿ ಮೂರು ನಿಮಿಷಕ್ಕೊಂದು ರೈಲನ್ನ ಬಿಡುವಂತ ಕೆಲಸಕ್ಕೆ ಸದ್ಯ B M R C L ಮುಂದಾಗಿರುವಂಥದ್ದು. Majestic railway ನಿಲ್ದಾಣದಿಂದ I T B T ಕ್ಷೇತ್ರಕ್ಕೆ ಈ ಕಾಡುಗೋಡಿ ಭಾಗಕ್ಕೆ ಹೋಗುವಂತಹ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಒಂದನ್ನು ಕೂಡ ಕೊಡುವಂತಹ ಕೆಲಸಕ್ಕೆ B M R C L ಮುಂದಾಗಿದೆ. ಪ್ರತಿ ಮೂರು ನಿಮಿಷಕ್ಕೊಂದು ಏನು ಮೆಟ್ರೋ ರೈಲನ್ನು ಕೊಡುವಂತ ಕೆಲಸ ಆಗ್ತದೆ. ಬೆಳಗ್ಗೆ ಎಂಟು ಇಪ್ಪತ್ತರಿಂದ ಹತ್ತು ಹತ್ತುವರೆವರೆಗೂ ಕೂಡ ಮೂರು ನಿಮಿಷಕ್ಕೊಂದು ರೈಲೇ ರೈಲು ಬರುವಂತ ಕಾರಣದಿಂದಾಗಿ ಸಮಸ್ಯೆ ಎನ್ನುವಂತ ಏನಾಗ್ತಾ ಇದೆಯೋ, ಸರಿಯಾದ ಸಮಯಕ್ಕೆ ಮೆಟ್ರೋ ಸೈ ಏನು ಸಿಗ್ತಾ ಇಲ್ಲ ಎನ್ನುವಂಥ ದೂರುಗಳೇನಿದವು, ಆ ದೂರುಗಳನ್ನ ಕಮ್ಮಿ ಮಾಡಲಿಕ್ಕೆ ಸದ್ಯ ಇದೀಗ B M R C L ಮುಂದಾಗಿದ್ದು, ಸಮಸ್ಯೆ ಎದುರಿಸ್ತಿರುವಂತಹ ಪ್ರಯಾಣಿಕರಿಗೆ ಶುಭ ಸುದ್ದಿಯನ್ನ ಸದ್ಯಕ್ಕೆ B M R C L ಕೊಟ್ಟಿದೆ.
ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ನಾಯ ಅಂದ್ರೆ ಸದಸ್ಯರ ಮಧ್ಯೆ ಮಾರಾಮಾರಿ ನಡೆದಂತಹ ಘಟನೆ ಆನೇಕಲ್ನಲ್ಲಿ ನಡೆದಿದೆ. ನೀರಿನ ಟ್ಯಾಂಕರ್ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಿಡಿಒ, ಕಾರ್ಯದರ್ಶಿ ಮತ್ತು ಸದಸ್ಯರ ನಡುವೆ ಮಾರಾಮಾರಿ ನಡೆದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ. Over to Murthy.
ಜನರ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿದ್ದ ಪಂಚಾಯಿತಿ ಸದಸ್ಯರುಗಳೇ ಪಂಚಾಯಿತಿಯಲ್ಲಿ ಒಡೆದಾಟ ಮಾಡಿಕೊಂಡಿರುವ ಪ್ರಸಂಗ ನಡೆದು ಹೋಗಿದೆ. ಜಿಗಣಿ ಹೋಬಳಿಯ ಜಿಗಣಿ ಬಳಿಯಲ್ಲಿರುವ ಕಲ್ಲುಬಾಳು ಪಂಚಾಯಿತಿಯಲ್ಲಿ ಮಂಜುನಾಥ್ ಎಂಬ ಕೋನಸಂತದ ಪಂಚಾಯಿತಿ ಸದಸ್ಯ ಒಬ್ಬ ಪಿಳ್ಳಪ್ಪ ಎನ್ನುವವರ ಮೇಲೆ ಏಕಾಏಕಿ ಸಭೆ ನಡೆಯುವ ಸಂದರ್ಭದಲ್ಲಿನೇ ಸಭೆ ನಡೆಯುವಂತಹ ಸಂದರ್ಭದಲ್ಲಿಯೇ ಏಕಾಏಕಿ ಹೋಗಿ ಹಲ್ಲೆ ಮಾಡಿರತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ. ಈ ವಿಚಾರವಾಗಿ ಪಿಳ್ಳಪ್ಪನವರು ಕೂಡ ಅವರು ಎಲ್ಲರಿಗೂ ಕೂಡ ಒಬ್ಬ ವ್ಯಕ್ತಿ ಒಳ್ಳೆಯವರಾಗಿದ್ರು ಅನ್ನೋದು ಕೂಡ ಈಗ ಪಂಚಾಯತಿಲಿ ಎಲ್ಲರೂ ಒಂದು ಅಭಿಪ್ರಾಯ ಪಡ್ತಿರ್ತಕ್ಕಂಥದ್ದು. ಹೀಗಾಗಿ ಮಂಜುನಾಥ್ ಅವರು ಯಾವುದೇ ಕಾರಣಕ್ಕೆ, ಕ್ಷುಲ್ಲಕ ಕಾರಣಕ್ಕೆ, ಯಾವುದು ಕಾರಣನೇ ಇಲ್ಲದಿರ ಏಕಾಏಕಿ ಹೋಗಿ ಅಲ್ಲಿ ಆ ಪಿಳ್ಳಪ್ಪ ಅವರು ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹೋಗಿ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲ ಪಿಳ್ಳಪ್ಪನ ಒಂದು ಬೆಂಬಲಿಗರು ಕೂಡ, ಪಿಳ್ಳಪ್ಪ ಎಂಬುವರ ಬೆಂಬಲಿಗರು ಕೂಡ ಪಂಚಾಯಿತಿಗೆ ಬೀಗವನ್ನು ಜಡಿದು ಬೀಗವನ್ನು ಹಾಕಿ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಿದ್ದ ಸಿಬ್ಬಂದಿಗಳೆಲ್ಲ ಎಲ್ಲರನ್ನು ಹೊರಗಡೆ ಹಾಕಿ ಪಂಚಾಯಿತಿಗೆ ಬೀಗ ಹಾಕಿ ಪಂಚಾಯಿತಿ ಮುಂದೆ ಅವರನ್ನ ಬಂಧಿಸಬೇಕು, ಅವರನ್ನ ಅಮಾನತು ಮಾಡಬೇಕು, ಮಂಜುನಾಥನವ್ರನ್ನ ಅಮಾನತು ಮಾಡಬೇಕು. ಯಾವುದೇ ಕಾರಣ ಇಲ್ದಿರ ಒಬ್ಬ ಸೀನಿಯರ್ ಸದಸ್ಯರನ್ನ, ಹಿರಿಯ ಸದಸ್ಯರನ್ನ ಅಗೌರವದಿಂದ ಅವಾಚ್ಯ ಶಬ್ದಗಳಿಂದ ಬೈದು ಏಕಾಏಕಿ ಹಲ್ಲೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಖಂಡನೀಯ ಅಂತೇಳಿ ಈಗಾಗಲೇ ಪಂಚಾಯಿತಿ ಬಳಿ ಆ ಬೀಗ ಹಾಕಿ ಪಂಚಾಯಿತಿಗೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನಂತರ ಅವರ ವಿರುದ್ಧ ಎಫ್ I R ಅನ್ನು ಕೂಡ ದಾಖಲು ದಾಖಲು ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೀತಿರ್ತದ್ದು. ಮತ್ತೆ ಅವರನ್ನ ಸದಸ್ಯತ್ವದಿಂದ ಅಮಾನತು ಮಾಡಲಿಕ್ಕೆ ಒಂದು ರೆಜುಲೇಷನ್ ಕೂಡ ಪಾಸ್ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ಈ ಪಂಚಾಯಿತಿಯಲ್ಲಿ ಈ ಎಲ್ಲ ನಡವಳಿಗಳು ಕೂಡ ನಡೀತಾ ಇದ್ದು, ಈಗಾಗಲೇ ಜಿಗಣಿ ಪೊಲೀಸರು ಕೂಡ ಆ ಸ್ಥಳಕ್ಕೆ ಬಂದು ಯಾವುದೇ ಉದ್ವಿಗ್ನವಾದ ಪರಿಸ್ಥಿತಿ ಉಂಟಾಗಬಾರ್ದು ಅಂತೇಳಿ ಆ ಸ್ಥಳಕ್ಕೆ ಬಂದು ಒಂದು ಎಲ್ಲರಿಗೂ ತಿಳಿ ಹೇಳ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಸದ್ಯ ಮಂಜುನಾಥ್ ಎಂಬ ಗ್ರಾಮ ಪಂಚಾಯತಿ ಸದಸ್ಯರ ಸದ್ಯ ತಲೆಮರೆಸಿಕೊಂಡಿದ್ದು, ಅವರ ವಿರುದ್ಧ ಕೂಡ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಏನೇ ಆದರೂ ಕೂಡ ಜನರ ಸಮಸ್ಯೆಗಳನ್ನ ಪರಿಹರಿಸಲಿ ಅಂತೇಳಿ ಜನರು ಓಟ್ ತಮ್ಮ ಓಟಿನ ಮುಖಾಂತರ ಪ ಪಂಚಾಯತಿ ಸದಸ್ಯರನ್ನ ನೇಮಕ ಮಾಡಿ ಪಂಚಾಯತಿಗಳಿಗೆ ಕಳಿಸಿದ್ರೆ ಇವರು ಇವರಿವರೇ ಹೊಡೆದಾಡ್ಕೊಂಡ್ರೆ ಮತ್ತೆ ಯಾವ ರೀತಿ ಜನಪ್ರತಿ ಜನರಿಗೆ ಆ ಸಮಸ್ಯೆಗಳನ್ನು ಬಗೆಹರಿಸ್ತಾನೋದು ಬಗೆಹರಿಸ್ತಾರ ಅನ್ನೋದು ಕೂಡ ಒಂದು ಪ್ರಶ್ನೆಯಾಗೇ ಉಳಿತದೆ. Murthy C, Zee Kannada news, Anekal.
ಸುದ್ದಿ ಮುಂದುವರಿಯುತ್ತೆ ವಿರಾಮದ ನಂತರ.
ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ನಿಮ್ಮ ನೆಚ್ಚಿನ ಅಭ್ಯರ್ಥಿ ಯಾರು? ಪಿನ್ news ಆಪ್ ಡೌನ್ಲೋಡ್ ಮಾಡಿ ಸರ್ವೆಯಲ್ಲಿ ಭಾಗವಹಿಸಿ. ಒಮ್ಮೆ ಕ್ಲಿಕ್ ಮಾಡಿ ದೇಶದ ಅಭಿಪ್ರಾಯ ಏನಿದೆ ಹೇಳಿ. ಯಾವ ಆಧಾರದ ಮೇಲೆ ನೀವು ನಿಮ್ಮ ಕ್ಷೇತ್ರದ ಪ್ರತಿನಿಧಿತ್ವವನ್ನ ಸಂಸತ್ಗೆ ಕೊಡ್ತೀರಾ? ಶೀಘ್ರದಲ್ಲೇ ನಿರೀಕ್ಷಿಸಿ ಸರ್ವೆಯ ಫಲಿತಾಂಶ ನಿಮ್ಮ ಜಿ ನ್ಯೂಸ್ ಮತ್ತು ಪಿನ್ news ಆಪ್ನಲ್ಲಿ ಲಭ್ಯ.
ಮೋದಿ ಸರ್ಕಾರದ ಗ್ಯಾರಂಟಿ ರೈತರಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿಗಳ ನೆರವು. ಈವರೆಗೆ ಹನ್ನೊಂದು ಪಾಯಿಂಟ್ ಎಂಟು ಕೋಟಿ ರೈತರಿಗೆ ಎರಡು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿಗಳ ನೆರವು. ನಮ್ಮ ಸಂಕಲ್ಪ ಅಭಿವೃದ್ಧಿ ಹೊಂದಿದ ಭಾರತ.
ಒಂದು ವೇಳೆ ತನ್ನನ್ನು ಉತ್ತಮಗೊಳಿಸಲಿಕ್ಕಿದ್ದರೆ ಇನ್ನೊಬ್ಬರಲ್ಲಿ ಸ್ಪರ್ಧೆ ಮಾಡೋದು ಬಿಟ್ಟು ಬಿಡು, ಏಕೆಂದರೆ ನಿನ್ನ ಹೋರಾಟ ಇರೋದು ನಿನ್ನಲ್ಲಿಯೇ. ಪ್ರತಿಯೊಂದು ತಿರುವಿನಲ್ಲಿ ತನ್ನನ್ನು ಹಿಂದಿಕ್ಕಿ ಮುಂದುವರಿ. ನೀನು ಸ್ವಂತಿಕೆಯಿಂದ ಮುಂದುವರಿದಾಗ ನೀನಾಗುತ್ತೆ ಒಂದು ಉತ್ತಮ ನೀನು. ಸ್ವತಃ ಮುಂದುವರಿ. ಪ್ರತಿದಿನ ಆಯುರ್ವೇದಿಕ್ ನ್ಯೂಟ್ರಿಗೇನ್ನ ಜೊತೆಗೆ ನ್ಯೂಟ್ರಿಗೇನ್ ಪೌಡರ್ ಮತ್ತು ಕ್ಯಾಪ್ಸೂಲ್ಸ್.
ಸಮಾಜ ಸುಧಾರಣೆಗೆ ಕಂಕಣ, ತೆರೆ ಹಿಂದೆಯೇ ಕಾಯಕ, ಪ್ರತಿಯೊಬ್ಬರ ಶ್ರೇಯಸ್ಸಿಗೆ ಮಾರ್ಗ, ಬಯಸಲ್ಲ ಯಾವುದೇ ಫಲ. ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ ಹರಿಕಾರ, ಪ್ರತಿ ಕ್ಷೇತ್ರದಲ್ಲಿದ್ದಾನೆ ನಮ್ಮೊಳಗಿನ ಯುವರತ್ನ. ಯುವರತ್ನ Zee Kannada News ಹೆಮ್ಮೆ. ಶೀಘ್ರವೇ ನಿರೀಕ್ಷಿಸಿ. Powered by Matru millet health mix.
Matru millet health mix, ನಿಮ್ಮ ಆರೋಗ್ಯದ ಸಿರಿ.
Welcome back. ಹುಬ್ಬಳ್ಳಿಯಲ್ಲಿ ಕೋಡಿಮಠದ ಶಿವಯೋಗಿ ಸ್ವಾಮೀಜಿ ಭಯಾನಕ ಭವಿಷ್ಯವನ್ನ ನೋಡ್ತಿದ್ದಾರೆ. ಇಬ್ಬರು ರಾಷ್ಟ್ರಮಟ್ಟದ ನಾಯಕರಿಗೆ ಸಾವು ಬರಲಿದೆ ಅಂತ ಹೇಳಿದ್ದಾರೆ. ಜೊತೆಗೆ ವಿದೇಶಗಳ ಬೆಳವಣಿಗೆಗಳಿಂದ ಭಾರತಕ್ಕೂ ಯುದ್ಧ ಭೀತಿ ಎದುರಾಗಲಿದೆ ಅಂತ ನುಡಿದಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅಂಡ್ ಅಪ್ಡೇಟ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ. Over to Kalmesh.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲೆಯಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆಯಾಗಿವೆ. ಇಂದು ಕೋಡಿಮಠದ ಶ್ರೀ ಶಿವ ಶಿವಕುಮಾರ ಮಹಾಸ್ವಾಮಿಗಳು ಭಾಳ ಭವಿಷ್ಯ ನುಡಿದಿದ್ದಾರೆ, ಭಾಳ ಆತಂಕಕಾರಿ ವಿಚಾರಗಳನ್ನು ಹೊರಹಾಕಿದ್ದಾರೆ. ಯಾಕೆಂದರೆ ಅವರ ಭವಿಷ್ಯ ಸಾಕಷ್ಟು ಭವಿಷ್ಯಗಳು ನಿಜವಾಗಿವೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಭವಿಷ್ಯ ಕುರಿತಂತೆ ಮಹತ್ವದ ಭವಿಷ್ಯ ನುಡಿದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅಷ್ಟೊಂದು ಸುಲಭವಾದಂಥ ವರ್ಷ ಅಲ್ಲ. ಒಬ್ಬ ಧಾರ್ಮಿಕ ಗುರು ಮತ್ತು ಇಬ್ಬರು ಗಣ್ಯ ವ್ಯಕ್ತಿಗಳು ಸಾವನ್ನಪ್ತಾರೆ, ಅವರಿಗೆ ಅಕಾಲಿಕ ಮರಣ ಬರ್ತದೆ ಎಂಬ ಆತಂಕಕಾರಿ ಅಂತ ಭವಿಷ್ಯ ನುಡಿದ್ದಾರೆ. ಇನ್ನು ಮಳೆ ಬೆಳೆ ವಿಚಾರದಲ್ಲಿ ಸಹ ಅಂಥ ಒಳ್ಳೆಯ ವಾತಾವರಣ ಇಲ್ಲ, ರೈತರಿಗೆ ಸಂಕಷ್ಟ ದಿನಗಳು ಬರ್ಬೋದು ಮತ್ತು ಕಲುಷಿತವಾದ ವಾತಾವರಣದಲ್ಲಿ ಸಾಕಷ್ಟು ರೀತಿಯ ಮನುಕುಲವನ್ನು ನಡೆಸ್ತಕ್ಕಂಥ ಬೆಳವಣಿಗೆ ಆಗ್ಬೋದು. ಜೊತೆಗೆ ಜಾಗತಿಕ ಮಟ್ಟದಲ್ಲಿ ಆತಂಕಕಾರಿ ಬೆಳವಣಿಗೆ ಆಗೋ ಜೊತೆಗೆ ಅಣುಬಾಂಬು ಹಾಕುವ ಸಾಧ್ಯತೆಯೂ ಇದೆ ಅನ್ನೋ ರೀತಿಯಲ್ಲಿಂದ ಎಲ್ಲೋ ಒಂದು ಕಡೆ ಇಡೀ ಜಗತ್ತಿನ ಜಾಗತಿಕ ವಾತಾವರಣ ಸರಿಯಿಲ್ಲ ಎಂಬ ಹೇಳಿಕೆಯನ್ನು, ಭವಿಷ್ಯವನ್ನು ಶ್ರೀ ಕೋಡಿಮಠ ಮಹಾಸ್ವಾಮಿಗಳು ನುಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಗದಗ ಜಿಲ್ಲೆಯ ಶಿರಟಿಯ ಫಕೀರೇಶ್ವರ ಶ್ರೀ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಗದಗದ ತೋಂಟದಾರ್ಯ ಮಠ ಮತ್ತು ಶಿರಟಿಯ ಶ್ರೀ ಫಕೀರೇಶ್ವರ ಮಹಾಸ್ವಾಮಿ ಮಠ ಮಧ್ಯೆ ಭಾವೈಕ್ಯತೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಭಾವೈಕ್ಯತೆಯ ಪದವನ್ನು ಬಳಸುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗಲಾಟೆ ಆಗ್ತದೆ. ದಿಂಗಾಲೇಶ್ವರ ಸ್ವಾಮಿಗಳು ಮತ್ತೊಮ್ಮೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಭಾವೈಕ್ಯತೆಯ ಶಬ್ದವನ್ನು ತೆಗೆದುಹಾಕಬೇಕು, ತೋಂಟದಾರ್ಯ ಮಠಕ್ಕೆ ಅದು ಶೋಭೆ ತರುವಂಥದ್ದಲ್ಲ, ಆ ಪರಂಪರೆಯಿಂದ ಬೆಳೆದಂಥವರಲ್ಲ. ಒಂದು ವೇಳೆ ಆ ಭಾವೈಕ್ಯತೆಯ ಶಬ್ದವನ್ನು ಬಳಸಿದರೆ ನಾನು ಕಾನೂನು ಹೋರಾಟ ಜೊತೆಗೆ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಈ ಕುರಿತಂತೆ ಶೀಘ್ರವೇ ದೂರನ್ನು ಸಲ್ಲಿಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಇವತ್ತು ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಇನ್ನೊಂದು ಆತಂಕ ಬಹಳ ಮಹತ್ವ ಬಹು ಮುಖ್ಯವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಈ ಮುಜರಾಯಿ ಇಲಾಖೆ ಸೇರಿದಂತೆ ಕೆಲ ದೇವಸ್ಥಾನಗಳ ಹಣವನ್ನು ಸಹ ಬಿಡ್ತಾ ಇಲ್ಲ, ಇಲ್ಲೇ ಬಳಸ್ಕೊತಾ ಇದೆ. ಆ ರಾಜ್ಯದ ಅಭಿವೃದ್ಧಿ ಇರತಕ್ಕಂಥ ಹಣವನ್ನು ಬೇರೆ ಬೇರೆ ಉದ್ದೇಶಕ್ಕೆ ಬಳಸ್ಕೊಳ್ತಾ ಇದೆ, ಅದು ಸರಿಯಲ್ಲ. ರಾಜ್ಯದಲ್ಲಿ ಒಂದು ವರ್ಗವನ್ನು ಒಂದು ಧರ್ಮವನ್ನು ತುಷ್ಟೀಕರಣ ಮಾಡ್ತಾ ಅಂತ ರಾಜ್ಯ ಸರ್ಕಾರ ಹೋಗ್ತದೆ. ಸಿದ್ದರಾಮಯ್ಯನವರು ಆರ್ಥಿಕ ವ್ಯವಸ್ಥೆಯನ್ನೇ ಬುಡಮೇಲೆ ಮಾಡ್ತಕ್ಕಿದ್ದಾರೆ. ಜೊತೆಗೆ ಇನ್ನು ಇದರ ಜೊತೆಗೆ ಏನು ಈ ಒಂದು I N D A ಒಕ್ಕೂಟವನ್ನು ಅಭದ್ರಗೊಳಿಸ್ತಕ್ಕಂಥ ಕೆಲಸಕ್ಕೆ ಆ ಬಿ ಜೆ ಪಿಯ ನಾಯಕರು ಕೈ ಹಾಕ್ತಾರೆ ಎಂಬ ಮಲ್ಲಿಕಾರ್ಜುನ ಖರ್ಗೆ ವಿಷಯ ಹೇಳಿಕೆಗೆ ಟಾಂಗನ್ನು ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ I N D A ಒಕ್ಕೂಟವನ್ನು ಅಭದ್ರಗೊಳಿಸ್ತಾ ಇಲ್ಲ. ಅವರ ಆಂತರಿಕ ವಿಚಾರ ಮತ್ತು ಅವರ ಪಕ್ಷದಲ್ಲಿರ್ತಕ್ಕಂಥ ಅವರೇ ಇಡೀ ಒಂದು I N D ಎನ್ನ ಒಕ್ಕೂಟವನ್ನು ಒಡೆದು ಭಿನ್ನಾಭಿಪ್ರಾಯ ಬಂದು ಅವರು ಬೇರೆ ಬೇರೆ ಆಗ್ತಾ ಇದ್ದಾರೆ. ಮಮತಾ ಬ್ಯಾನರ್ಜಿ ಬೇರೆ ಬೇರೆ ನಾಯಕರು I N D ಒಕ್ಕೂಟದ ಹೊರಗೆ ಬರ್ತಾ ಇದ್ದಾರೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವಿಷ್ಟು ಪ್ರಮುಖ ವಿಷಯಗಳಾಗಿವೆ. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ Kalmesh Mandal, Zee news Kannada, Hubballi.
Bhadra ಡ್ಯಾಂನಿಂದ ಕೊನೆ ಭಾಗದ ರೈತರಿಗೆ ನೀರು ಸಿಗದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಲಾಯಿತು. ದಾವಣಗೆರೆ ಚನ್ನಗಿರಿ ತಾಲೂಕಿನ ಕಾರಿಗನೂರು ಕ್ರಾಸ್ನಲ್ಲಿ ಪ್ರೊಟೆಸ್ಟ್ ಮಾಡಲಾಯಿತು. ಕಬ್ಬು ಬೆಳೆಗಾರರ ಸಂಘದ ಉಪಾಧ್ಯಕ್ಷ ತೇಜಸ್ವಿ ನೇತೃತ್ವದಲ್ಲಿ ಧರಣಿಯನ್ನ ಕೈಗೊಳ್ಳಲಾಗಿತ್ತು. ಸಮರ್ಪಕವಾಗಿ ನೀರು ಸಿಗದೇ ಇದ್ರೆ ಹೋರಾಟ ಮಾಡೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ತೇಜಸ್ವಿ ಪಟೇಲ್. ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಸುವರ್ಣ ಕರ್ನಾಟಕ ವೇದಿಕೆಯಿಂದ ಪ್ರತಿಭಟನೆ ಮಾಡಲಾಯಿತು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಕಾರಿಗನೂರು ಕ್ರಾಸ್ನಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಕಬ್ಬು ಬೆಳೆಗಾರರ ಸಂಘದ ಉಪಾಧ್ಯಕ್ಷ ತೇಜಸ್ವಿ ಪಟೇಲ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದಾಗಿದ್ದು, ಜನವರಿಯಲ್ಲಿ ಹರಿಸಿದಂತಹ ನೀರಿನಿಂದ ಯಾವುದೇ ಪ್ರಯೋಜನ ಆಗಿಲ್ಲ. ಈಗ ಫೆಬ್ರವರಿ ಹದಿನಾರರಿಂದಲೂ ಕೊನೆ ಭಾಗದ ರೈತರಿಗೆ ನೀರು ತಲುಪಬೇಕಾಗತ್ತೆ ಅಂತ ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಕೂಡ ಎಚ್ಚರಿಕೆ ವಹಿಸಬೇಕು. ನೀರು ಸಿಗದಿದ್ರೆ ತೋಟಗಾರಿಕೆ ಬೆಳೆಗಳು ನಾಶ ಆಗಿ ರೈತರು ಸಂಕಷ್ಟಕ್ಕೆ ಸಿಲುಕಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಪರವಾಗಿರ್ಬೇಕಾದಂಥ ಜನಪ್ರತಿನಿಧಿಗಳು ಸದ್ಯ ಅವನಿಯಂತ್ರಿತ ಕೊಠಡಿಗಳಲ್ಲಿದ್ದಾರೆ. ಈಗಲೂ ನೀವು ಎಚ್ಚೆತ್ತುಕೊಳ್ಳದೆ ಇದ್ದರೆ ನಿಮ್ಮ ಯಾರ ಕೈಗೂ ಸಿಗಲ್ಲ. ಆರು ಆ ಹಂತಕ್ಕೆ ಹೋರಾಟ ತಗೊಂಡು ಹೋಗ್ಬೇಕಾಗತ್ತೆ. ಹೊಲದಲ್ಲಿರ್ಬೇಕಾದಂಥ ರೈತರು ಬೀದಿಯಲ್ಲಿದ್ದೀವಿ. ನಮ್ಮ ಪರವಾಗಿರ್ಬೇಕಾದಂಥ ಜನಪ್ರತಿನಿಧಿಗಳು ಸದ್ಯ ಅವನಿಯಂತ್ರಿತ ಕೊಠಡಿಗಳಲ್ಲಿದ್ದಾರೆ. ಈಗಲೂ ನೀವು ಎಚ್ಚೆತ್ತುಕೊಳ್ಳದೆ ಇದ್ದರೆ ನಿಮ್ಮ ಯಾರ ಕೈಗೂ ಸಿಗಲ್ಲ. ಆರು ಆ ಹಂತಕ್ಕೆ ಹೋರಾಟ ತಗೊಂಡು ಹೋಗ್ಬೇಕಾಗತ್ತೆ. ಹೊಲದಲ್ಲಿರ್ಬೇಕಾದಂಥ ರೈತರು ಬೀದಿಯಲ್ಲಿದ್ದೀವಿ. ನಮ್ಮ ಪರವಾಗಿರ್ಬೇಕಾದಂಥ ಜನಪ್ರತಿನಿಧಿಗಳು ಸದ್ಯ ಅವನಿಯಂತ್ರಿತ.
ಮೂವತ್ತು ಸಾವಿರದಲ್ಲಿ ಐನೂರ ಇಪ್ಪತ್ತ್ ಮೂರು ಉದ್ದಿಮೆ ಹೋಟೆಲ್ ಉದ್ದಿಮೆ ಪರವಾನಗಿಯನ್ನ ಕೊಡಲಾಗಿದೆ. ಮೂವತ್ತು ಸಾವಿರದಲ್ಲಿ ಕೇವಲ ಐನೂರ ಇಪ್ಪತ್ತ್ ಮೂರು ಉದ್ದಿಮೆ ಪರವಾನಗಿ ಹೋಟೆಲ್ಗಳಿಗೆ ಉದ್ದಿಮೆ ಪರವಾನಗಿ ಸಿಕ್ಕಿದೆ. ಟ್ರೇಡ್ ಲೈಸೆನ್ಸ್ ಕಡ್ಡಾಯ ಮಾಡಿದ್ರೂ ಕೂಡ ಲೈಸೆನ್ಸ್ ಆಗಿಲ್ಲ. ಬೆಂಗಳೂರು ನಗರ ಗ್ರಾಮಾಂತರ ಜಿಲ್ಲೆಗಳಲ್ಲಿವೆ ಮೂವತ್ತು ಸಾವಿರ ಹೋಟೆಲ್ಗಳು. ಹಸಿವು ತಣಿಸೋದಕ್ಕೆ ಎಲೆ ಎತ್ತಿದ್ದಾರೆ ಸಾವಿರಾರು ಹೋಟೆಲ್ಗಳು. ಮೂವತ್ತು ಸಾವಿರ ಹೋಟೆಲ್ಗಳಲ್ಲಿ ಕೇವಲ ಐನೂರ ಇಪ್ಪತ್ತ್ಮೂರು ಹೋಟೆಲ್ಗಳಷ್ಟೇ ಉದ್ದಿಮೆ ಪರವಾನಗಿ ಇದೆ. ಈ ಹೋಟೆಲ್ಗಳಲ್ಲಿ ಉದ್ದಿಮೆ ಪರವಾನಗಿ ಪಡೆದೇ ಇರೋದೇ ಕೇವಲ ಐನೂರ ಇಪ್ಪತ್ತ್ಮೂರು. ಜನರ ಹಸಿವು ತಣಿಸೋದಕ್ಕೆ ಎಲ್ಲಂದರಲ್ಲಿ ಹೋಟೆಲ್ಗಳು ತಲೆ ಎತ್ತಿವೆ. ಆದರೆ ಟ್ರೇಡ್ ಲೈಸೆನ್ಸ್ ಪಡೆಯೋದು ಕಡ್ಡಾಯ ಅಂತ ಮಾಡಿದ್ದಾರೆ. ಆದರೂ ಕೂಡ ಇನ್ನೂ ಲೈಸೆನ್ಸ್ ಆಗಿಲ್ಲ. ಕಾರಣ ಏನು ಹಾಗಾದರೆ? ಟ್ರೇಡ್ ಲೈಸೆನ್ಸ್ ಹೆಸರಿನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಇನ್ನೂರ ಏಳು, ಬೆಂಗಳೂರು ನಗರದಲ್ಲಿ ಮುನ್ನೂರ ಹದಿನಾರು ಹೋಟೆಲ್ಗಳು ಮಾತ್ರನೇ ಟ್ರೇಡ್ ಲೈಸೆನ್ಸ್ ಪಡೆದಿವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅಂದಾಜು ಏಳು ಸಾವಿರ ಹೋಟೆಲ್ಗಳಿವೆ. ಬೆಂಗಳೂರು ನಗರದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಹೋಟೆಲ್ಗಳಿವೆ. ಉದ್ದಿಮೆ ಪರವಾನಗಿ ವಿತರಣೆಯಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಸರ್ಕಾರಕ್ಕೆ ಬಂದಿರೋದು ಕೇವಲ ಇನ್ನೂರ ಹದಿನಾಲ್ಕು ಕೋಟಿ ಆದಾಯ. ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಹೇಳಿಕೆ ಕೊಟ್ಟಿದ್ದಾರೆ. ಹೆಚ್ಚಿನ ಹೋಟೆಲ್ಗಳು ಎಫ್ ಎಸ್ ಎಸ್ ಎ ಐನಿಂದ ಪರವಾನಗಿ ಪಡೆದಿವೆ. ಇದೇ ಮಾದರಿ ಟ್ರೇಡ್ ಲೈಸೆನ್ಸ್ ಪಡೆಯುವ ಅಗತ್ಯ ಇಲ್ಲ. ಸರ್ಕಾರ ವಿನಾಕಾರಣ ಟ್ರೇಡ್ ಲೈಸೆನ್ಸ್ ಕಡ್ಡಾಯಗೊಳಿಸಿ ಭ್ರಷ್ಟಾಚಾರಕ್ಕೆ ಅವಕಾಶ ಕಲ್ಪಿಸಿಕೊಡ್ತಾ ಇದೆ ಅಂತ ಹೇಳಿದ್ದಾರೆ. ಸಾಕಷ್ಟು ಹಣ ವ್ಯಯಿಸಬೇಕಾಗಿದೆ ಅಂತೇಳಿ ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಹೇಳಿಕೆ ಕೊಟ್ಟಿದ್ದಾರೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಯಾಕೆ ಇಷ್ಟು ಹೋಟೆಲ್ಗಳು ಇನ್ನೂ ಕೂಡ ಲೈ ಟ್ರೇಡ್ ಲೈಸೆನ್ಸ್ ಅನ್ನ ಪಡೆದಿಲ್ವಲ್ಲ? ಸೊ ಅದು ಅಷ್ಟೊಂದು ಪ್ರಾಸೆಸ್ ಕಷ್ಟ ಅಂತನಾ ಅಥವಾ ದುಡ್ಡು ಭ್ರಷ್ಟಾಚಾರ ಅನ್ನೋ ಕಾರಣಕ್ಕ ಏನು ರೀಸನ್ ಅಂತ ಹೇಳ್ತಾರೆ?
ಎಸ್ ಶಿಲ್ಪ, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಹೋಟೆಲ್ಗಳಿರುವಂತದ್ದು. ಸದ್ಯ ಹೋಟೆಲ್ಗಳದ್ದೇ ಕಾರ್ಬಾರ್ ಅಂತ ಹೇಳ್ಬೋದು. ಜನಸಾಮಾನ್ಯರು ಬಹಳಷ್ಟು ಜನ ಹೋಟೆಲ್ಗಳಿಗೆ ಡಿಮ್ಯಾಂಡ್ ಅಂದ್ರೆ ಡಿಪೆಂಡ್ ಆಗಿರ್ತಾರೆ. ಆದ್ರೆ ಉದ್ದಿಮೆ ಪರವಾನಗಿ ಪಡೆದಿರೋದು ಕೇವಲ ಐನೂರ ಇಪ್ಪತ್ಮೂರು ಹೋಟೆಲ್ಗಳು ಮಾತ್ರ. ಜನರ ಹಸಿವು ತಣಿಸಲು ಎಲ್ಲೆಂದರಲ್ಲಿ ಬೇಕಾಬಿಟ್ಟಿ ಹೋಟೆಲ್ಗಳು ತಲೆ ಎತ್ತಿವೆ. ಸೊ ಹೀಗಾಗಿ ಟ್ರೇಡ್ ಲೈಸೆನ್ಸ್ ಪಡೆಯೋದು ಈಗಾಗಲೇ ಕಡ್ಡಾಯ ಆದ್ರೂ ಕೂಡ, ಸೊ ಅಂದ್ರೆ ಟ್ರೇಡ್ ಲೈಸೆನ್ಸ್ ಹೆಸರಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಬೆಂಗಳೂರು ಗ್ರಾಮಾಂತರದಲ್ಲಿ ಇನ್ನೂರ ಏಳು ಮತ್ತು ಬೆಂಗಳೂರು ನಗರದಲ್ಲಿ ಮುನ್ನೂರ ಹದಿನಾರು ಹೋಟೆಲ್ಗಳಲ್ಲಿ ಮಾತ್ರವೇ ಟ್ರೇಡ್ ಲೈಸೆನ್ಸ್ ಪಡೆದಿರುವಂತದ್ದು. ಅಂದ್ರೆ ಆ ಬೆಂಗಳೂರು ನಗರದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಹೋಟೆಲ್ಗಳಿವೆ. ಉದ್ದಿಮೆ ಪರವಾನಗಿ ವಿತರಣೆಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಸರ್ಕಾರಕ್ಕೆ ಕೇವಲ ಇನ್ನೂರ ಹದಿನಾಲ್ಕು ಕೋಟಿ ಆದಾಯ ಬಂದಿರುವಂತದ್ದು. ಸೊ ಅದು ಮೊನ್ನೆ ಸೆಷನ್ ಅಲ್ಲಿ ಕೂಡ ಸ್ಪಷ್ಟನೆ ಪಡಿಸಿದ್ರು. ಸೊ ಇದ್ರ ಬಗ್ಗೆ ಹೋಟೆಲ್ ಮಾಲೀಕ ಸಂಘದ ಅಧ್ಯಕ್ಷ ಪಿ ಸಿ ರಾವ್ ಅವರನ್ನ ಪ್ರಶ್ನೆ ಮಾಡಿದ್ರೆ, ಹೆಚ್ಚಿನ ಹೋಟೆಲ್ಗಳು ಎಫ್ ಎಸ್ ಎಸ್ I ನಿಂದ ಪರವಾನಗಿ ಪಡೆದಿವೆ, ಇದೇ ಮಾದರಿ ಟ್ರೇಡ್ ಲೈಸೆನ್ಸ್ ಪಡೆಯುವ ಅಗತ್ಯ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಸರ್ಕಾರ ವಿನಾಕಾರಣ ಟ್ರೇಡ್ ಲೈಸೆನ್ಸ್ ಕಡ್ಡಾಯಗೊಳಿಸಿ ಭ್ರಷ್ಟಾಚಾರಕ್ಕೆ ಅವಕಾಶ ಕಲ್ಪಿಸ್ತಿದೆ. ಯಾಕಂದ್ರೆ ಟ್ರೇಡ್ ಲೈಸೆನ್ಸ್ ಮಾಡ್ಬೇಕಾದ್ರೆ ಅದಕ್ಕೆ ಇಷ್ಟಂತ ಹಣ ಪಾವತಿ ಮಾಡ್ಬೇಕಾಗುತ್ತೆ. ಸೊ ಹೀಗಾಗಿ ಹೋಟೆಲ್ ಮಾಲೀಕರು ಅಂದ್ರೆ ಪ್ರತಿದಿನ ಅವ್ರಿಗೆ ಹೋಟೆಲ್ ಅನ್ನ ನಡೆಸೋದಕ್ಕೆ ಕೂಡ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಹೋಟೆಲ್ ಮಾಲೀಕರು ಏನ್ ಮಾಡ್ತಿದ್ದಾರೆ ಅಂದ್ರೆ ಎಫ್ ಎಸ್ ಎಸ್ I ನಿಂದ ಮಾತ್ರ ಪರವಾನಗಿಯನ್ನ ಪಡೆದಿದ್ದಾರೆ. ಸಾಕಷ್ಟು ಹಣ ವಹಿಸಬೇಕಾಗುತ್ತೆ ಅಂದ್ರೆ ಟ್ರೇಡ್ ಲೈಸೆನ್ಸ್ ಮಾಡೋದಕ್ಕೆ. ಸೊ ಇಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಿದೆ ಅನ್ನೋದು ಈಗ ಪಿ ಸಿ ರಾವ್ ಅವರ ಆರೋಪ ಕೂಡ. ಸೊ ಸದ್ಯ ಟ್ರೇಡ್ ಲೈಸೆನ್ಸ್ ಮಾಡೋದು ಬಹಳಷ್ಟು ಕಡ್ಡಾಯವಾಗಿದೆ. ಆದ್ರೆ ಅದಕ್ಕೆ ತೊಡಗುವಂತಹ ಹಣ ಏನಿದೆ ಅದು ತುಂಬಾ ಜಾಸ್ತಿ ಆಗಿದೆ. ಸೊ ಇದು ಹಣ ಎಲ್ಲಿ ಹೋಗ್ತಾ ಇದೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾದ ಪ್ರಶ್ನೆ ಆಗಿದೆ ಶಿಲ್ಪ.
ಓಕೆ, ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ. ಇದು ಈ ಕ್ಷಣದ ಪ್ರಮುಖ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.